ಸದ್ಯ ಆ ಇಂಜೆಕ್ಷನ್ ಮಾಡಿಸ್ಕೊಂಬೋದು ಮುಗೀತಪ್ಪ ಕತೆ. ಈಗ ಹೆಂಗೋ ಚೆನ್ನಾಗಾಗಿದ್ದೀನಿ. ಮನೆಯಾಗಿದ್ದು ಇದ್ದು ಒಂಥರ ಜೈಲ್ನ ಕೂಡಾಕ್ದಂಗಾಗಿತ್ತು. ಈಗಲಾದ್ರೂ ನೂರಕ್ಕೆ ಹೋಗಿ ಎಲ್ಲಾನ ಯಾರ ತಗನ ಒಂದು ಸಣ್ಣ ಹೊತ್ತು ಕುಕ್ಕೊಂಡು ಮಾತಾಡ್ಕೊಂಡ್ ಬರ್ತೀನಪ್ಪ. ಹ್ಞೂ, ಮನೆಗಿದ್ದು ಇದ್ದು ನನಗಂತನೂ ಸಾಕಾಗಿ ಹೋಗಿತ್ತು. ಹ್ಞೂ, ಈ ಒಂದು ಆರು ಹದಿನೈದು ದಿವಸದಿಂದ ಆ ಉತ್ನಾಯಿ ನನ್ನ ಮಗಂದು ಕಡ್ದು ಥೂ ಹಾಳಾದು ಎಲ್ಲಿತ್ತೋ ಏನೋ, ನನಗೆ ಕಡಿಬೇಕಾಗಿತ್ತ. ಜಯಮ್ಮ ಜಯಮ್ಮ, ಎಲ್ಲಿಗೆ ಹೋಗ್ತೀಯೇ? ಇನ್ನೊಂದೆರಡು ದಿವಸ ಎಲ್ಲಿಗೂ ಹೋಗ್ಬೇಡ, ಇಲ್ಲೇ ಇರು ಮನೆಯಾಗೆ. ಹಾಂ, ಹೆಂಗನ ಆಗ್ಲಿ. ಯಾಕತೆ ಇವಾಗ ನಾನು ಚೆನ್ನಾಗಾಗಿದ್ದೀನಿ. ಹಾಂ, ಇನ್ನೂ ಎಷ್ಟು ದಿನ ಅಂತೇಳಿ ಮನೆಗೆ ಮನಿಕೊಂಡಿರಾನ ಹೇಳು, ನನಗೂ ಬೇಜಾರಾಗುತ್ತೆ ಹಂಗೇನೆ. ಹಾಂ, ಜೈಲ್ನಾಗಿದ್ದಂಗೆ ಆಗುತ್ತೆ ಹಂಗೇನೆ ಇಷ್ಟು ದಿನ ಬಿಡು. ಇನ್ಮೇಲೆ ಎಲ್ಲ ವಾಸಿ ಆಗೈತಲ್ಲ, ಹೋಗ್ತೀನಿ, ಏನೂ ಆಗಲ್ಲ. ನೀನು ಯಾಕೆ ಹಂಗಾಡ್ತೀಯ? ಓ, ಏನೋ ದೊಡ್ಡದು ಏನೋ ಆಗ್ಬಾರ್ದು ಆಗೈತೆ ಏನೋ, ಮನೆಗೆ ಇರ್ಬೇಕೇನೋ ಅಮ್ಮಂಗೆ ಮಾತಾಡ್ತೀರಾ ನೀವಂತೂ. ಎಲ್ಗೂ ಹೋಗ್ಬೇಡ ಎಲ್ಗೂ ಹೋಗ್ಬೇಡ ಅಂತಾನೆ. ಹ್ಞೂ, ಸುಮ್ಮನೆ ಹೋಗತ್ ಕಲ್ತ್ಕ, ಅಡ್ಬ ಯಾಕೆ ಬೇಡ ಎಲ್ಲಿಗೆ ಅಂತ ಬಂದು. ಹ್ಞೂ, ಏ ಜಯಮ್ಮ, ನಿನ್ನೊಳ್ಳೇದಕ್ಕೆ ಹೇಳ್ತಾ ಇರೋದು. ಹಾಂ, ಬೇರೆ ಬಿಸಿಲು ಬೇರೆ ಇಲ್ಲ. ಹಾ, ಆಮೇಲೆ ಥಂಡಿಯಾಗಿ ಅದೇನ ತಿರ್ಗಾ ಶುರುವಾದತು ಉತ್ನಾಯಿ ಕಡ್ದಿರೋದು ಅಂತಾನ. ಇಂಜೆಕ್ಷನ್ ಮಾಡಿಸ್ಕೊಂಡ್ರು ಇನ್ನೂ ಒಂದೆರಡು ದಿವಸ ಮನೆಗೆ ಇರು, ಏನೂ ಆಗಲ್ಲ. ಹಾ, ನೀನೀಗ ಏನು ಹೊರಕ್ಕೆ ಹೋಗಿ ಏನು ಮಾಡ್ಬೇಕಾಗಿಲ್ಲ, ಕಡ್ದು ಕಟ್ಟೆ ಹಾಕಂತ ಕೆಲಸ ಏನೂ ಇಲ್ಲ, ಸುಮ್ಮನೆ ನಡಿ ಒಳಕ್ಕೆ. ಹಾ, ಸುಮ್ಮನೆ ಹೋಗತ್ತೆ ನೀನು, ಹೋಗು ಸುಮ್ಮನೆ ಮೂಲೆಗೆಲ್ಲ ಕುಕ್ಕ ಹೋಗು. ನನ್ನ ಬಗ್ಗೆ ನೀನು ತಲೆ ಕೆಡಿಸ್ಕೊಂಬಕ್ ಹೋಗ್ಬೇಡ, ನನಗೂ ಗೊತ್ತೈತೆ ಇನ್ಮೇಲೆ ಯಾವ ನಾಯಿ ಸವಾಸಕ್ಕೂ ಹೋಗಲ್ಲ. ಹೋಗು ಹೋಗು. ಹಾ, ನಿನ್ನೊಳ್ಳೇದು ಕೇಳ್ತೀವಿ, ಇನ್ನ ಕೇಳಲಿಲ್ಲ ಅಂತಂದ್ರೆ ನಿನ್ನಣೆ ಬರ, ಏನಾದ್ರೂ ಮಾಡ್ಕೆ ಹೋಗು. ಹಾ, ಏನೋ ಒಂದ್ ಎರಡು ದಿವಸ ಚೆನ್ನಾಗಾಗತ್ತಕ್ಕ, ಎಲ್ಗೂ ಹೋಗ್ಬೇಡ ಕಣಮ್ಮ ಅಂತಂದ್ರೆ ನಿಗಿರ್ಕೊಂಡು ಹೋಗ್ತೀನಿ ಅಂತ ಹೇಳ್ತಾ ಇದ್ದಿ. ಹಾ, ಹೆಂಗಾದ್ರೆ ಮಾಡ್ಕೆ, ನನ್ಗೇನಾಗ್ಬೇಕಾಗೈತಿ. ಓಹೋ, ಏನಂಗೇನೆ ಒಳ್ಳೇದು ಹೇಳ್ತಾವಂತ ಒಳ್ಳೇದ. ಹಾ, ನನ್ನ ಮೇಲೇನು ಈ ಮುದುಕಿಗೆ ಸ್ಯಾ ಪ್ರೀತಿ ಏನೂ ಇಲ್ಲ, ಪ್ರೀತಿನೂ ಇಲ್ಲ ಗೀತಿನೂ ಇಲ್ಲ. ನಾನು ಒಳಗೆ ಇರ್ಲಿ ಹೊರಕ್ಕೆ ಹೋಗ್ದಂಗೆ ಈ ಎಮ್ಮೆ ಹೇಳ್ದಂಗೆ ಕೇಳ್ಕೊಂಡಿರ್ಲಿ ಅಂತನ ತಿಳ್ಕೊಂಡವಳೇನೋ. ಈ ವರ್ಷ ಅಂತನೂ ಕೇಳಿದ್ದೀನಿ ಅಂದಮೇಲೆ. ಹಾ, ಅಲ್ಲ ನನಗೆ ಸೊಸೆ ಬಂದ್ಮೇಲೂ ನಾನು ಇವಳು ಮಾತು ಕೇಳನೆ? ಹಾ, ಎಂದಿಗೂ ಕೇಳಲ್ಲ. ಏನೋ ಇಷ್ಟು ದಿನನ ಆ ಉತ್ನಾಯ್ಕ ನನ್ನ ಮಗಂದು ಕೊಡ್ದು ಚೆನ್ನಾಗಿಲ್ದಂಗೆ ಆಗಿತ್ತಲ್ಲ, ಅದಕ್ಕೇನೆ ಕೇಳ್ತಿದ್ದೆ ಅಷ್ಟೇನೆ. ಇನ್ಮೇಲೆ ನಾನು ಯಾವಳ ಮಾತನ್ನು ಕೇಳಲ್ಲ. ಹಾ, ನಾನು ಇಷ್ಟ ಬಂದಂಗೆ ನಾನು ಏನು ನಡ್ಕೊಂಬದು ಇರೋದು ಅಷ್ಟೇನೆ, ಮಾತಾಡೋದು ಅಷ್ಟೇನೆ. ಯಾರು ಏನಾದ್ರೂ ತಿಳ್ಕೊಂಬ್ಲೇಳು. ಇವಳಿಗೆ ಯಾರು ಹೇಳಕ್ಕಾಗಲ್ಲ. ಹಾ, ಗಂಡನ ಮಾತೆ ಕೇಳಲ್ಲ, ಇನ್ನು ನನ್ನ ಮಾತು ಕೇಳ್ತಾಳೆ ಇವಳು ಜಯ್ಯಿ. ಹಾ, ಹೋಗ್ಲಿ ಬಿಡು. ಹಾ, ಶ್ರೀದೇವಿ ಶ್ರೀದೇವಿ ಏನ್ ಮಾಡ್ತಾ ಇದೀಯಮ್ಮ? ಕುಡಿಯಕ್ಕೆ ಒಂದ್ ಲೋಟ ನೀರನ್ನ ತಾಂಬರಮ್ಮ. ಹಾ, ಹ್ಞೂ ಸರಿ ಅಜ್ಜಿ, ತಾಂಬತ್ತೀನಿ. ಏ ಪಾರು ಪಾರು, ಬತ್ತಿ ಏನೇ ಕುಂಟೆ ಬಿಲ್ಲೆ ಆಡೋಣ ಇಲ್ಲಿ ನಾವಿಬ್ರು. ಹ್ಞೂ ಸರಿ ಆಯ್ತು, ಬಾರೆ ಇಲ್ಲೇ ಆಡೋಣ. ಸರಿ, ಬಚ್ಚ ಹುಡ್ಕೊಂಬ ಹೋಗು, ಇಲ್ಲೇನೆ ಕೊಯ್ಕೊಂಡು ಆಟ ಆಡೋಣ. ಹಾ, ನಾನ್ ಮೊದ್ಲು, ನಾನ್ ಫಸ್ಟ್ ಆಡೋದು. ಹ್ಮ್, ಆಮೇಲೆ ನೀನ್ ಆಡು. ಹಂಗಾದ್ರೆ ಬರ್ತೀನಿ, ಇಲ್ದಿದ್ರೆ ನಾನ್ ಬರಲ್ಲ ಹೋಗು. ಹ್ಞೂ ಸರಿ ಆಯ್ತು ಕಣೆ, ನೀನೇ ಫಸ್ಟ್ ಆಡು, ನಾನೇ ಸೆಕೆಂಡ್ ಆಡ್ತೀನಿ. ಅಯ್ಯೋ ಲೇ ಸಣ್ಣಿ, ಇಲ್ಲೋಡೆ ಉಚ್ಚಿ ಉಚ್ಚಿ ಬತ್ತೈತೆ. ಯಪ್ಪ, ಅವತ್ ನನ್ ಕಡಿಯಕ್ ಬಂದಿತ್ತು ಈ ಅಜ್ಜಿ. ಬಾರಿ ಓಡೋಗನ ಇಲ್ಲಿಂದನ. ಯಪ್ಪ, ನನಗ್ ಬಾಯಿ ಹೋದಂಗ ಆಗ್ತೈತೆ ಈ ಅಜ್ಜಿ ನೋಡ್ತಾ ಇದ್ರೆ. ಉತ್ನಾಯಿ ಕಡ್ದೈತಂತೆ ಈ ಅಜ್ಜಿಗೆ. ಹ್ಮ್, ಯಪ್ಪ ಬಾ, ನಮ್ಮನ್ನೇನ ಕೊಡಿದ್ರೆ ನಾವು ಹುಚ್ಚರಾಗ್ತೀವಂತೆ. ಬಾ ಜಲ್ದಿ ಓಡೋಗನ.
ಓ ಕಣೆ ಪಾರು, ಇಷ್ಟ್ ದಿನನ ಒಳಗ್ ಕೂಡಾಕಿದ್ರಂತೆ, ಹುಚ್ಚಿಡ್ದಿತ್ತೆ ಅಂತಾನ ಸುಂದರ ಅಮ್ಮಯ್ಯ ಇದು. ಹ್ಮ್, ನನಗೂ ಗೊತ್ತೈತೆ ಹುಚ್ಚಿಡ್ದೈತೆ ಈ ಅಕ್ಕೈಗೆ ಅಂತಾನ. ಹ್ಮ್, ಯಪ್ಪ ಭಯವಾದಂಗ ಆಗ್ತೈತೆ. ಈಗ ಏನೇ ಮಾಡೋದು, ನಮ್ಮನೇನ ಕಡಿದ್ರೆ? ಬಾ, ನಾವು ಅತ್ಲಾಗ ಹೋಗಿ ದೂರ ನಿಂತ್ಕಮನ. ಆ ಅಕ್ಕೈ ಹೋದ್ಮೇಲೆ ನಾವಿಲ್ಲಿ ಕುಂಟೆ ಬಿಲ್ಲೆ ಆಡೋಣ. ಹ್ಮ್, ಬಾ ಬಾ, ಜಲ್ದ್ ಹೋಗೋಣ. ಏ ಹುಡುಗರ, ಏನ್ರಿ ಮಾಡ್ತಾ ಇದೀರಾ ಅಲ್ಲಿ? ಹಾ, ನಿಂತ್ಕೊಂಡು? ಅಯ್ಯೋ, ಆ ಹುಚ್ಚಿ ನಮ್ಮನ್ನೇ ಕರೀತೈತೆ ಕಣೆ, ಬಾರೆ ಹೋಗೋಣ ಜಲ್ದಿ. ಯಪ್ಪ, ಹೋಗ್ಬೇಡ ಹತ್ರಕ್ಕೆ. ಬರ್ರೇ ಅಮ್ಮಣಿದ್ದೀರಾ, ಯಾಕ್ರೆ ಹಂಗೆ ಬಾಯಿ ತೆರ್ಕೊಂಡು ನಿಂತಿದ್ದೀರಾ? ಆ ಏನ್ ನಾನೇನು ಹುಲಿನ ಸಿಂಹನ? ಆ ಹಂಗೆ ಎದ್ರಿಕೊಂಡಿದ್ದೀರಾ? ಅಯ್ಯೋ, ಹುಚ್ಚಿ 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 ಹುಚ್ಚಿ, ಬಾರೆ ಓಡೋಗಣ ಬಾರೆ. ಅಯ್ಯೋ ನಡಿಯೇ, ಓಡು ನಡಿಯೇ. ಕುಂಟೆ ಬಿಲ್ಲಿನೂ ಬೇಡ, ಎಂಥದ್ದು ಬೇಡ. ಯಪ್ಪ, ನಮ್ಮನ್ ಕರಿತೈತೆ ಅಂದ್ರೆ ನಮ್ಮನ್ನ ಅಲ್ಲ ಕಡಿಯಕ್ಕೆ ಕರಿತೈತೆ. ಹ್ಮ್, ಆಮೇಲೆ ಏನಿಲ್ಲ. ಇದ್ಯಾಕೆ ಹುಡುಗರು ಹಿಂಗ್ ಓಡೋಗ್ತಾ ಇದಾರೆ? ಆ ನನ್ನೇನು ಹುಲಿ ಅಂದ್ಕೊಂಡ್ವು, ಸಿಂಹ ಅಂದ್ಕೊಂಡ್ವು? ಅಲ್ಲ, ಏನೋ ಸಣ್ಣ ಹುಡುಗರು ಏನ್ ಮಾಡ್ತಾ ಇದಾರೆ, ಕುಂಟೆ ಬಿಲ್ಲೆ ಪಂಟೆ ಬಿಲ್ಲೆ ಆಡ್ತಾ ಇದಾರೆ ಏನೋ ಅಂತ ಮಾತಾಡ್ಸಿರೆ ಇವೇ ನೀವು ಹಿಂಗ್ ಎದ್ರಿಕೊಂಡು ಓಡೋಗ್ತವೆ? ಹಾ, ನನ್ನೇನು ಎಂದು ನೋಡಿಲ್ಲ ನಮ್ಮಂಗೆ.
ಅರೆ ಜೈಂದು ಅಕ್ಕ, ಯಾಕೆ ಇಲ್ಲಿ ನಿಂತಿದ್ದೀರಾ? ಹಾ?
ದಾದಣ್ಣ, ಅಲ್ಲ ಅವ್ಯಾವ ಹುಡುಗರು ಆಡ್ತಾ ಇದ್ವಿ ಇಲ್ಲಿ ಸಣ್ಣ ಹುಡುಗರು. ಆ ಪಾರುನು ಅದ್ಯಾವ್ದೋ ಇನ್ನೊಂದು ಹುಡುಗಿ ಹೆಸರು, ಅದೇ ಎಂಥದ್ದು ಅದ್ರ ಹೆಸರು ಗೊತ್ತಾಗಲ್ಲ. ಅದು ಅದೇ ಮೂಲೆ ಮನೆ ಇವಳ ಇದ್ದಾಳಲ್ಲ ಶಾಂತಿ, ಅವಳ ಮಗಳು ಆಡ್ತಾ ಇದ್ವು. ನಾನು ನೋಡಿ ಬಾಯಿ ತೆರ್ಕೊಂಡು ನೋಡಿ ನೋಡಿ ಎದ್ನೋ ಬಿದ್ನೋ ಮಂಗ್ ಓಡೋಗ್ತಾ ಇದ್ದಾವೆ. ಹಾ, ಬಾರಿ ಬಾರಿ ಓಡೋಗೋಣ ಅಂತಾನ.
ಅರೆ ಜೈಂದು ಅಕ್ಕ, ಅದು ನಿಮ್ದೆ ನಿಮ್ದಕ್ಕೆ ಹುಚ್ಚನಾಗೆ ಕಡ್ಬಿಟ್ಟು ನಿಮ್ದು ಹುಚ್ಚಿ ಹಾಕ್ಬಿಟ್ಟಿದ್ರಲ್ಲ, ಅದಕ್ಕೆ ಅನ್ಸುತ್ತೆ ಆ ಹುಡುಗರು ನೋಡಿ ಓಡೋಗಿದ್ದಾರೆ ಹುಚ್ಚಿ ಅಂತ ತಿಳ್ಕೊಂಡು. ಹಾ, ಅಲ್ಲ ನಿಮ್ದಕ್ಕೆ ಹುಚ್ಚಿ ಎಲ್ಲ ಹೋಯ್ತಾ ಜೈಂದು ಅಕ್ಕ?
ಆ ಅದಕ್ಕ ಹುಡುಗರು ಓಡೋಗಿದ್ದು. ಅಯ್ಯೋ ದೇವ್ರೆ, ನನಗೇನೇನು ಹುಚ್ಚೇನು ಹಿಡ್ದಿರ್ಲಿಲ್ಲ, ಏನೋ ಒಂದ್ ಸ್ವಲ್ಪ ಕೊಡ್ದು ಒಂದ್ ಸ್ವಲ್ಪ ಹಂಗೆ ಆ ಥರ ಆಗಿತ್ತು ಅಷ್ಟೇನೆ. ಅದಕ್ಕೇನು ಹುಚ್ಚಿ ಅಂತ ತಿಳ್ಕೊಂಡೇವಿ ಹುಡುಗರು. ನೋಡ್ದ, ಅಯ್ಯೋ ನನ್ಗೆ ಯಾವ ಹುಚ್ಚು ಹಿಡ್ದಿಲ್ಲ, ಎಂಥದ್ದು ಹಿಡ್ದು ಹಿಡ್ದಿಲ್ಲ. ಇವ್ರು ದೊಡ್ಡವರು ಅಜ್ಜ ಇದಾನಲ್ಲ ಅವನೇ ಅನ್ಸುತ್ತೆ ಎಲ್ಲ ಇಲ್ದಿರೋದೆಲ್ಲ ಹೇಳ್ಕೊಟ್ಟಿರೋದು ಈ ಹುಡುಗರಿಗೆ. ಹೋಗ್ಬೇಡ್ರಿ ಜಯಮ್ಮ ಅಂತಕ್ಕೆ ಅಂತ.
ಅರೇ ಜೈಂದು ಅಕ್ಕ, ನಿಮ್ದಕ್ಕೆ ಯಾಕೆ ಸಿಟ್ಟಿಗೆ ಮಾಡ್ಕೋತೀರಾ? ಹಾ, ಆಮೇಲೆ ಮತ್ತೆ ಏನಾದರೂ ಹುಚ್ಚುಗಿಚ್ಚು ಮತ್ತೆ ಜಾಸ್ತಿಗೆ ಹಾಗೀಗೇತು ಸುಮ್ಮನೆ ಹಿರಿ, ಈ ಥರ ರೇಗಾಡಬಾರ್ದು. ಹಾ, ಸ್ವಲ್ಪ ಸಮಾಧಾನದಿಂದ ಇರಬೇಕು. ನಿಮ್ದು ಯಾಕೆ ಹೊರಗಡೆ ಬಂದ್ರಿ? ಹಾ, ಹೋಗಿ ಹೋಗಿ, ಇನ್ನೂ ಸ್ವಲ್ಪ ದಿನ ಒಂದು ತಿಂಗಳು ಹೊರಗಡೆ ಬರಲೇಬೇಡಿ, ನಿಮ್ದು ಮನೆಯಲ್ಲೇ ಇರಬೇಕು.
ಆಲೇನೆ ಹದಿನೈದು ದಿವಸ ಆತು ನನಗೆ ಯಾವ ಹುಚ್ಚು ನಾಯಿ ಕಡ್ದು. ಈಗ ಇಂಜೆಕ್ಷನ್ ಅನ್ನು ಮಾಡಿಸ್ಕೊಂಡಿದ್ನಿ ಹದಿನಾಲ್ಕ, ಈಗ ಯಾವ ಹುಚ್ಚು ಇಲ್ಲ ಎಂಥದ್ದು ಇಲ್ಲ. ಇದೇನಣ್ಣ ದಾದಣ್ಣ ಹಿಂಗ್ ನೀನು ಹಿಂಗ್ ಹೇಳ್ತೀಯ, ದೊಡ್ಡನಾಗಿ ಆ ಹುಡುಗರಿಗಂತೂ ಗೊತ್ತಾಗಲ್ಲ, ನೀನು ಹಂಗೆ ಮಾತಾಡ್ತಾ ಇದೆಯಲ್ಲ, ನನಗೇನು ಹುಚ್ಚು ಹಿಡ್ದಿಲ್ಲ. ಹಾ, ನನಗೇನ ಹುಚ್ಚಿ ಗಿಚ್ಚಿ ಅಂತಂದ್ರೆ ಏನು ಇಲ್ಲ ನೋಡಿ, ಯಾತನ್ ತಕೊಂಡು ಬಾರಿಸ್ಬಿಡ್ತೀನಿ, ಸುಮ್ಮನೆ ಹೋಗತ್ ಕಲ್ತ್ಕ. ಹಾ.
ಅರೆ ಜೈಂದು ಅಕ್ಕ, ಈ ಥರ ರೇಗಾಡ್ತಾ ಇದ್ದೀರಾ ಅಂದ್ರೆ ನಿಮ್ದಕ್ಕೆ ಇನ್ನೂ ಹುಚ್ಚು ಹಸಿ ಆಗಿಲ್ಲ ಅನ್ಸುತ್ತೆ. ಹೋಗಿ ಹೋಗಿ, ಇನ್ನೂ ಹದಿನಾಲ್ಕು ಇಂಜೆಕ್ಷನ್ ಮಾಡಿಸ್ಕೊ ಹೋಗಿ. ಅಯ್ಯಯ್ಯೋ, ನಮ್ದಕ್ಕೆ ಅಂತೂ ಭಯವಾಗಿ ಆಗ್ತೈತೆ ನಿಮ್ದು ರೇಗಾಡ್ತಾ ಇರೋದು ನೋಡಿದ್ರೆ. ಹ್ಞೂ, ನಮ್ದು ಹೋಗ್ತೀವಪ್ಪ.
ಹೋಗೋ ಹೋಗು, ನಿನ್ ಯಾರು ಮಾತಾಡ್ತಿಲ್ಲ ಇಲ್ಲಿ. ಓಹೋ ಹುಚ್ಚಿ ಅಂತೆ ಹುಚ್ಚಿ. ಇನ್ನೊಂದ್ಸಲ ಯಾರ ನನ್ನ ಹುಚ್ಚಿಗಿಚ್ಚಿ ಅಂತಂದ್ರೆ ಏನೂ ಇಲ್ಲ, ನಾಲ್ಗೆ ಸಿಗದಾಕ್ಬಿಡ್ತೀನಿ. ಮುಚ್ಕೊಂಡು ಹೋಗತ್ ಕಲ್ತ್ಕೊಳ್ರಿ. ಥು, ನಮ್ಮೂರ ದರಿದ್ರದವೆಲ್ಲನ ಹ್ಮ್ ನೋಡ್ದ, ಆ ಉತ್ನಾಯಿ ಕಡ್ದಿದ್ರಿಂದನ ಈ ಮೂರಕ್ಕೆ ನನಗೆ ಮರ್ಯಾದೆನೇ ಇಲ್ದಂಗಾತು. ಆ ಸಣ್ಣ ಹುಡುಗರು ನನ್ನ ನೋಡಿ ಓಡಲೇ ಹೋಗಂಗಾತು. ಇದ್ಯಾವ್ದಪ್ಪ ಇದು ನಾಯಿ ನನ್ ಕಡಿಕೆ ಬರಂಗೈತೆ? ಹಾ, ಅಯ್ಯೋ, ಇದೇನು ಹುಚ್ಚ ನಾಯಿ ಅಲ್ಲ ಅನ್ಸುತ್ತೆ. ಅಯ್ಯೋ, ಯಾಕೋ ನಾಯಿಗಳು ಕಂಡ್ರೇನೆ ಭಯೋದಂಗಾಗ್ತೈತೆ. ಯಾಕೆ ಬೇಕು, ಒಂದ್ ಸ್ವಲ್ಪ ದೂರನೇ ಇರೋದೇ ಒಳ್ಳೇದು ಅನ್ಸುತ್ತೆ. ಇದ್ಯಾವ್ದಿದು ಇತ್ಲಾಗೆ ಬತ್ತೈತೆ? ನಾನು ಆ ಕಡೆಗೆ ಹೋಗೋದೇ ಒಳ್ಳೇದು ಅನ್ಸುತ್ತೆ. ಆ ಇದೇನಿದು ಸುಮ್ಮನೆ ಹೋಗ್ತೈತಲ್ಲ, ನಾನೇ ಸುಮ್ಮನೆ ಹೆದರ್ಕೊಂಬಿಟ್ನೇನೋ ಅನ್ನಿಸ್ತೈತೆ. ಅಯ್ಯೋ ಥ, ಹೋಗತ್ತಾಗಿ. ನನಗಂತನೂ ಆ ಸಣ್ಣ ಹುಡುಗರಿಂದನೂ ಕಾಟ, ಈ ನಾಯಿಗಳಿಂದನೂ ಕಾಟ, ಒಳ್ಳೆ ಹಿಂಸೆ ಆದಂಗಾತಪ್ಪ. ಮನೆಯಾಗಿರಕ್ಕೂ ಬೇಜಾರಾಗ್ತೈತಿ. ಹೊರಗೆ ಬಂದ್ರೆ ಈ ನಾಯಿಗಳದು, ಈ ಸಣ್ಣ ಹುಡುಗರು, ಈ ದೊಡ್ಡರ್ದು ಕಾಟ. ಹ್ಮ್, ಏನ್ ಮಾಡೋಣಪ್ಪ ಈಗ? ಯಾರನ್ನಾನ ಮಾತಾಡ್ಸೋಣ ಅಂತ ಬಂದ್ರೆ ಎಲ್ಲ ನನ್ನ ಮಕ ನೋಡ್ತಿದ್ದಂಗೆನೆ ಅದೇ ಹೋಗ್ತಾವಲ್ಲ. ಹಾ, ದರಿದ್ರದವು. ಮನೆಯಾಗಿದ್ದು ಇದ್ದು ನನಗೂ ಬೇಜಾರಾಗೈತೆ. ಎಲ್ಲ ಒಂದು ಚೆನ್ನಾಗಿ ಕುಕ್ಕೊಂಡು ಮಾತಾಡೋಣ ಅಂತಂದ್ರೆ ನನ್ನ ಮಕ ನೋಡ್ತಿದ್ದಂಗೆನೆ ಎಲ್ಲ ಮಕ ತಿರ್ಗಿಸ್ಕೊಂಡು ಹೋಗ್ತಾವಲ್ಲ ದೇವನಂತಾವು. ಹಾ, ಹೋ, ರಾಜಮ್ಮ ಬರ್ತಾ ಇದ್ದಾಳೆ. ಇವಳ್ತಾಗ ಆದ್ರೂ ಮಾತಾಡೋಣ ಒಂದ್ ಚೆನ್ನಾಗಿ ಮಂತಕ್ ಹೋಗಿ. ಹ್ಮ್, ಮಂತಕ್ ಹೋಗ್ತಾ ಇದ್ದಾಳೆ ಏನೋ. ರಾಜಮ್ಮ, ಎಲ್ಲಿಗೆ ಹೋಗಿದ್ದೆ ಇತ್ತ? ಆ ನೀನಾ ಜಯಮ್ಮ, ಯಾಕೆ ಇಲ್ಲಿಗೆ ಬಂದಿದ್ಯಾ? ನನ್ನ ಯಾಕೆ ಕೇಳ್ತಾ ಇದೀಯಾ? ಇಲ್ಲೇ ಎಲ್ಲ ಹೋಗಿದ್ದೆ, ಮಿಷಿನ್ ಮನೆಗೆ ಹೋಗಿದ್ದೆ, ರಾಗಿ ಹಾಕ್ಸ್ಕೊಂಬರೋಣ ಅಂತನ. ಕರೆಂಟ್ ಇರ್ಲಿಲ್ಲ, ಅದಕ್ಕೆ ಇಕ್ ಬಂದೆ ಹೇಳಿ. ಹಾ, ನೀನ್ ಯಾಕೆ ಹೊರಗೆ ಬಂದಿದ್ಯಾ? ಹೊರಗೆ ಬಂದಿದ್ಯಾ? ನೀನು ಬಂದಿದ್ಯಲ್ಲಿ? ಅಯ್ಯೋ, ನಾನಂತೂ ಚೆನ್ನಾಗಿದ್ದೀನಿ, ನಿನಗೆ ಹುಚ್ಚಿಡ್ದೈತಲ್ವಾ? ಆ ಹುಚ್ಚು ಇಲ್ಲ, ಎಂಥದ್ದು ಇಲ್ಲ. ಏನೋ ನಾಯಿ ಹುಚ್ಚು ನಾಯಿ ಕಡ್ದಿತ್ತು ಅಷ್ಟೇನೆ, ನನಗೇನು ಹುಚ್ಚು ಬಂದಿರ್ಲಿಲ್ಲ ಕಣಿ. ಎಲ್ರು ಯಾಕೆ ಹಿಂಗ್ ತಿಳ್ಕೊಂತೀರಾ? ನನಗೆ ಹುಚ್ಚಿಡ್ದಿಲ್ಲ. ಏನೋ ಹದ್ನಾಲ್ಕು ಇಂಜೆಕ್ಷನ್ ನಾನು ಮಾಡಿಸ್ಕೊಂಡಿದ್ದೀನಿ ಒಟ್ಟಿಗೆ, ಈಗ ಚೆನ್ನಾಗಿದ್ದೀನಿ, ಏನು ಆಗಿಲ್ಲ ನನಗೆ. ಹ್ಮ್, ಬಾ, ನಿಮ್ಮ ಅಂತ ಪತ್ತಿ ನಾನು ಒಂದ್ ಕ್ಷಣ ಹೊತ್ತು ಕುಕ್ಕೊಂಡು ಮಾತಾಡೋಣ. ನನಗೂ ಮನೆಗೆ ಇದ್ದು ಇದ್ದು ಬೇಜಾರಾಗ್ತಿತ್ತು ಅದಕ್ಕೆ. ಆ ನಮ್ಮಂತಕ? ಅಯ್ಯಯ್ಯಪ್ಪ, ಬೇಡಪ್ಪ, ಬೇಡ ಬೇಡ, ನಾನಿವಾಗ ಮಂತಕ್ಕೆ ಹೋಗ್ತಾ ಇಲ್ಲ, ವಾಪಸ್ಸು ಅಲ್ಲೇ ಮಿಷಿನ್ ಮಂತಕ್ಕೆ ಹೋಗ್ತೀನಿ. ನಮ್ಮ ಮಂತಕ್ಕೆ ಹೋಗ್ಬೇಡ ನೀನು, ಅಲ್ಲಿ ಯಾರೂ ಇಲ್ಲ. ಅಯ್ಯೋ ದೇವ್ರಿ, ಇವಳೇನು ಇವಳು ಮಂತಕ್ಕೆ ಹೋಗ್ದಂಗೆ ವಾಪಸ್ ಹೋಗ್ತಾ ಇದ್ದಾಳೆ. ಹ್ಮ್ ಏನ್ ಮಾಡೋಣಪ್ಪ ಈಗ? ಸುಮ್ಮನೆ ಮಂತಕ್ಕೆ ಹೋಗಿ ಮನೆ ಕೆಮ್ಮದೇ ಒಳ್ಳೇದು ಅನ್ಸುತ್ತೆ ಇನ್ನೊಂದು ಎರಡು ದಿವಸ. ಈ ದರಿದ್ರದವು ನನ್ನ ಬಗ್ಗೆ ಎಲ್ಲ ಮರೆಯತಕನ ಇಲ್ಲಿ ಓಡಾಡೋದೇನೆ ಒಳ್ಳೇದಲ್ಲ ಅನ್ಸುತ್ತೆ. ಆ ಮುದುಕಿ ಹೇಳ್ತು ಹೋಗ್ಬೇಡ ಅಂತನ. ನಾನು ಬೇಜಾರಾಗುತ್ತೆ ಇದ್ದು ಅಂತ ಬಂದ್ರೆ ಇಲ್ಲಿ ನೋಡಿದ್ರೆ ಒಬ್ಬ ನನ್ನ ಮಗನವನು ನನ್ನ ಹತ್ರ ಮಾತಾಡಕ್ಕೇನೆ ಹತ್ರಕ್ಕೆ ಬರಲ್ವಲ್ಲ, ಹಂಗೆ ಓಡಲೇ ಹೋಗ್ತವೆ ನನ್ನ ಮಕ ಕಾಣ್ತಿದ್ದಂಗೆನೆ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಾಗ ಸಿಗ್ತೀವಿ. ನಮಸ್ಕಾರ.